ಕೊಳ್ಳೇಗಾಲ ಪಟ್ಟಣದ ಭೀಮನಗರ ಬಡಾವಣೆಯಲ್ಲಿ ಶ್ರೀ ಕುರುಬನಕಟ್ಟೆ ಕಂಡಾಯಗಳ ಉತ್ಸವ ವಿಜೃಂಭಣೆಯಿಂದ ನಡೆಯಿತು. ಭೀಮನಗರ ಬಡಾವಣೆಯ ನೀಲಗಾರರು ತರಿಸಿದ್ದ ಕಂಡಾಯಗಳನ್ನು ಭಾನುವಾರ ಸಂಜೆ ಪಟ್ಟಣದ ವಾಟರ್ ಟ್ಯಾಂಕ್ ಬಳಿ ಹೂವು ಹೊಂಬಾಳೆ ತರಿಸಿ ಬಳಿಕ ಪ್ರಮುಖ ರಸ್ತೆಗಳ ಮೂಲಕ ಮೆರವಣಿಗೆ ನಡೆಸಿ ಬಡಾವಣೆಯ ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ಇರಿಸಲಾಯಿತು. ಸೋಮವಾರ ಬೆಳಗ್ಗೆ ಭೀಮನಗರದ ಬಡಾವಣೆಯಲ್ಲಿ ಕಂಡಾಯಗಳನ್ನು ಮೆರವಣಿಗೆ ಮಾಡುವ ವೇಳೆ ಪ್ರತಿ ಮನೆಗಳಿಂದ ಹಣ್ಣುಕಾಯಿ ಅರ್ಪಿಸಿ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಭೀಮನಗರ ಬಡಾವಣೆಯ ನೀಲಗಾರರ ತಂಬಡಿ ರಾಜಪ್ಪ, ಯಜಮಾನರು ಸಿದ್ದರಾಜು, ಪ್ರಮೋದ್, ಗಣಿ, ಕುಂಟಿ, ಶಶಿ, ರಘು, ಸುಪ್ರೀತ್ ಹಾಗೂ ಬಡಾವಣೆಯ ಯಜಮಾನರಾದ ದೊಡ್ಡ ಯಜಮಾನ ಚಿಕ್ಕಮಾಳಿಗ, ಸಾಲುಹಟ್ಟಿ ಯಜಮಾನ ಮಹಾದೇವಸ್ವಾಮಿ, ನಟರಾಜು, ಸಿದ್ದರಾಜು, ಆನಂದ್, ವರದರಾಜ್, ಪಾಪಣ್ಣ, ಮುಖಂಡರಾದ ಕೃಷ್ಣರಾಜ್, ಜಗದೀಶ್ ಎನ್, ನಟರಾಜ್, ಸುರೇಶ್ ಹಾಗೂ ಇತರರು ಹಾಜರಿದ್ದರು. ವರದಿ ನಿಂಪು ಸಾಗರ್, NEWS@9 Kannada, Kollegal.
NEWS@9 Kannada, ಸತ್ಯ ಸಂಗತಿಗಳ ಅನಾವರಣ.